ಇಲ್ಲಿ ನೋಡಿ ನಾನು ಮೆಂತ್ಯ ಸೊಪ್ಪು ಮತ್ತು ರವೆಯನ್ನ ತೊಗೊಂಡಿದ್ದೀನಿ ಈ ಮೆಂತ್ಯ ಸೊಪ್ಪನ್ನ ಸೋಸ್ ಬಿಟ್ಟು ರೀ ಆದಷ್ಟು ಎಳೆ ಮೆಂತ್ಯ ಸೊಪ್ಪನ್ನೇ ತಗೊರಿ ಮತ್ತ್ ಇಲ್ಲಿ ಉಪ್ಪಿಟ್ಟು ರವೆಯನ್ನ ತಗೊಂಡಿದ್ದೀನಿ ಇವೆರಡನ್ನು ಆಮೇಲೆ ಬಳಸ್ತೀನಿ ಅನ್ಕತಕ ಸೈಡಿಗೆ ಇಡ್ತೀನಿ ಆದ್ರೆ ಈ ಮೆಂತ್ಯ ಸೊಪ್ಪನ್ನ ತೊಳದ್ ಬಿಟ್ಟು ಕಟ್ ಮಾಡಿಬಿಟ್ರ ತಗೊತೀನಿ ರೀ ಈ ಒಂದು ಪಾತ್ರೆಗೆ ನಾನು ಇಲ್ಲಿ ಒಂದು ಬಟ್ಲಾಗಷ್ಟ ಸ್ವಚ್ಛ ಮಾಡಿಟ್ಕೊಂಡಿರುವಂತ ದಪ್ಪ ಅವ್ಲಕ್ಕಿಯನ್ನ ತಗೊಂಡಿದ್ದೀನಿ ನೋಡಿ ಅವ್ಲಕ್ಕಿ ದೂರ್ಸ ಸಾರಿ ತೂರ್ಸಿರ್ತದ ಅವಲಕ್ಕಿಯನ್ನ ಕ್ಲೀನ್ ಆಗಿ ತೊಳದ್ಬಿಟ್ಟು ರೀ ನೀವು ಮೆಜರ್ಮೆಂಟ್ ಏನ್ ಮಾಡ್ರಿ ಒಂದೇ ಥರದ ಬಟ್ಲನ್ನೇ ತಗೋರಿ ಈಗ ಅವಲಕ್ಕಿಯಲ್ಲಿ ನೀರನ್ನ ತೆಗೆದುಬಿಟ್ಟಿದ್ದೀನಿ ಯಾವ ಬಟ್ಲಿ ಅವಲಕ್ಕಿ ತಗೊಂಡಿನಲ್ರಿ ಅದರಲ್ಲೇನೆ ತ್ರೀ ಫೋರ್ತ್ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾ ಇದೀನಿ ಸಪ್ಗಿರೋ ಮೊಸರನ್ನೇ ಹಾಕ್ರಿ ಹುಳಿ ಮೊಸರು ಇತ್ತಂದ್ರೆ ಅಂದ್ರೆ ಬಟ್ಟೆಲಿ ಕಟ್ಬಿಟ್ಟು ನೀರನ್ನು ತಗದ್ಬಿಟ್ಟು ಹಾಕ್ರಿ ನೋಡಿ ಈಗ ಮಿಕ್ಸ್ ಮಾಡೋಣ್ರಿ ಆ ಅವಲಕ್ಕಿ ಮೊಸರು ನೀಟಾಗಿ ಮಿಕ್ಸ್ ಆಗ್ಲಿರಿ ನೋಡಿ ಈಗ ಇದು ಮಿಕ್ಸ್ ರೀ ಅವಲಕ್ಕಿ ಮೊಸರಲ್ಲಿ ಚೆನ್ನಾಗಿ ರೀ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಅನ್ಕತಕ ಸೈಡಿಗೆ ಇಡ್ತೀನಿ ರೀ ಈಗ ಒಂದು ಒಗ್ಗರಣೆಯನ್ನು ಹಾಕೋತೀನಿ ಒಗ್ಗರಣೆಗೆ ಒಂದು ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ಎಣ್ಣೆ ಕಾಯಿಲಿ ರೀ ಮೇಲೆ ಒಂದು ಅರ್ಧ ಸ್ಪೂನಾಗಷ್ಟೇ ಉದ್ದಿನಬೇಳೆ ಅರ್ಧ ಸ್ಪೂನಾಗಷ್ಟೇ ಕಡಲೆಬೇಳೆ ಸ್ವಲ್ಪ ಸಾಸಿವೆ ಒಂದು ಫೋರ್ಟಿ ಸ್ಪೂನ್ ಆಗಷ್ಟು ಹಾಕಿರಿ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ಉದ್ದಿನ ಬೇಳೆ ಕಡಲೆಬೇಳೆ ಕೆಂಪುಗಾಗುವವರೆಗೂ ಫ್ರೈ ಮಾಡಿಬಿಟ್ಟು ತೊಗೊಂಡ್ರಿ ಲೈಟ್ ಕೆಂಪಗಾದ್ರೆ ಸಾಕು ಇದಕ್ಕೆ ನಾನಿಲ್ಲಿ ಒಂದು ಎರಡು ಮೆಣ್ಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಒಂದು ಈರುಳ್ಳಿಯನ್ನು ಸಣ್ಣದಾಗ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ ಸಣ್ಣ ಮಕ್ಕಳು ಅಂದ್ರೆ ನೀವು ಮೆಣ್ಸಿನ್ಕಾಯನ್ನು ಏನು ಮಾಡ್ಬೋದು ಸ್ಕಿಪ್ನೂ ಮಾಡ್ಬೋದು ರೀ ಖಾರ ನೀವು ನೋಡ್ಕೊಂಡು ಹಾಕೋರಿ ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟು ಒಂದು ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತಗೋತೀನಿ ರೀ ಸ್ವಲ್ಪನೇ ಬೇಯದ್ರ ಸಾಕ್ರಿ ತುಂಬ ಕಲರ್ ಏನು ಚೇಂಜ್ ಆಗೋದು ಬೇಡ ನೋಡಿ ಒಂದು ಅರ್ಧ ಕ್ಯಾರೆಟನ್ನು ತುರ್ದ್ಬಿಟ್ಟು ಹಾಕ್ತಾ ಇದ್ದೀನಿ ನೋಡಿ ನೀವು ಇಲ್ಲಿ ಕ್ಯಾಪ್ಸಿಕಮನ್ನು ಹಾಕ್ಬೋದು ಟೊಮೆಟೊನ ಬೀಜ ತೆಗೆದು ಬಿಟ್ಟನ್ನು ಹಾಕಿದ್ದೀನಿ ರೀ ನೋಡಿ ಇದನ್ನು ಈ ಬ್ರೇಕ್ಫಾಸ್ಟನ್ನು ಹೆಲ್ದಿ ಮಾಡೋಕೆ ನಿಮಗೆ ಯಾವುದೇ ರೀತಿ ಯಾವ ಇಷ್ಟ ಅಲ್ಲ ಆ ವೆಜಿಟೇಬಲ್ಸ್ಗಳನ್ನ ನೀವು ಏನು ಮಾಡ್ಬೋದು ಹಾಕ್ಬೋದು ಇಲ್ಲಿ ನೋಡಿ ಅದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟು ಒಂದು ನಿಮಿಷ ಆಗಷ್ಟು ಅಷ್ಟನ್ನೇ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ಈಗ ಆ ಮೆಂತ್ಯ ಸೊಪ್ಪನ್ನು ಒಂದು ಬಟ್ಲಾಗಷ್ಟು ಮೆಂತ್ಯ ಸೊಪ್ಪನ್ನು ತೊಳೆದು ಬಿಟ್ಟು ಕಟ್ ಮಾಡಿಬಿಟ್ಟು ಇದ್ದೀನಿ ರೀ ಆದಷ್ಟು ಎಳೆಯ ಸೊಪ್ಪನ್ನು ಅಂತರಿ ಟೇಸ್ಟ್ ಚೆನ್ನಾಗಿರ್ತದೆ ನೋಡಿ ಅದನ್ನು ಸ್ವಲ್ಪನೇ ಅಲ್ಲೇ ಎಣ್ಣೆಯಲ್ಲೇ ಬೇಯಿಸ್ಬಿಟ್ಟು ಅದರಲ್ಲಿ ಬೇಯಿಸ್ಬಿಟ್ಟು ಹಾಕ್ಕೊಂಡ್ರಿ ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ ಒನ್ ಫೋರ್ಟಿ ಸ್ಪೂನ್ ಆಗಷ್ಟು ನೋಡಿ ಮೆಂತ್ಯ ಸೊಪ್ಪುನ ಏನಾಗಿದೆ ಬೇಯ್ದು ನೋಡಿರಿ ಬೇದ್ರಿ ಈಗ ನೋಡಿ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟೇ ಸಣ್ಣ ರವೆಯನ್ನ ಹಾಕ್ತಾ ಇದ್ದೀನಿ ನೋಡಿ ಇದನ್ನ ಲೋ ಫ್ಲೇಮ್ ದಲ್ಲಿಟ್ಟು ಅಥವಾ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಟು ಒಂದ್ ಎರಡ್ ನಿಮಿಷ ಎಳ್ಳಾಗೋ ರೀತಿ ಹುರಿದ್ಬಿಟ್ಟು ತಗೋತೀನಿ ನೋಡಿ ಹೈ ಫ್ಲೇಮ್ ಇಡಬೇಡ್ರಿ ಒಮ್ಮೆಲೆ ಒಮ್ಮೆ ಇಲ್ಲಾದ್ರೆ ಏನಾಗ್ಬಿಡುತ್ತೆ ಸೀದೋಗ್ತಾರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ ಕೈ ಹತ್ತದವಾಗ ಆದಷ್ಟು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಚೆನ್ನಾಗಿ ಹುರಿದ್ಬಿಟ್ಟು ತಗೋರಿ ಆ ವೆಜಿಟೇಬಲ್ಸ್ ಜೊತೆ ರವಿನೂ ಚೆನ್ನಾಗಿ ಏನಾಗ್ತದೆ ನೋಡಿ ಈ ರೀತಿ ಎಳ್ಳಾಗೋವರೆಗೂ ಬಿಟ್ಟು ತೊಗೊಬೇಕು ರೀ ಎರಡು ನಿಮಿಷ ಆಗಷ್ಟು ಹುರ್ಕೊಂಡಿದ್ದೀನಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ ಕಂಪ್ಲೀಟಾಗಿ ರೀ ಈಗ ಈ ಕಡೆ ಹತ್ತು ನಿಮಿಷ ಆಗ್ಯದ ನೋಡಿರಿ ಅವಲಕ್ಕಿ ಮಸಾಲಲ್ಲಿ ಏನಾಗಿರ್ತದೆ ಚೆನ್ನಾಗಿ ನೆನ್ಬಿಟ್ಟದೆ ನೋಡಿ ತುಂಬ ಸಿಂಪಲ್ ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ ಸ್ಪೂನ್ದಿಂದನೇ ಇನ್ನೊಂದು ಸ್ವಲ್ಪ ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತಗೋರಿ ನೋಡಿ ತುಂಬಾ ಸಾಫ್ಟಾಗಿ ಏನಾಗಿದೆ ನೆಂದ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದ್ದೀನಿ ಇಲ್ಲ ಮೆಣ್ಸಿಕಾಯಿ ಬೇಡ ಅಂದರೆ ಇಲ್ಲಿ ನೀವು ಚಿಲ್ಲಿ ಫ್ಲೆಕ್ಸ್ ಏನಾದರೂ ಹಾಕ್ಬೋದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದ್ದೀನಿ ನೋಡಿರಿ ಈಗ ರವೆ ಏನು ಹುರ್ಕೊಂಡಿಟ್ಟಿನ ವೆಜಿಟೇಬಲ್ಸ್ ಜೊತೆ ಅದನ್ನು ಇದ್ದೀನಿ ನೋಡಿ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಮೆಂತ್ಯ ಸೊಪ್ಪನ್ನು ಬಳಸಿಬಿಟ್ಟು ಪ್ಯಾನ್ ಕೇಕನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರಿ ಫಸ್ಟ್ ನೋಡಿ ಇಲ್ಲಿ ಆ ಮೊಸರಿನ ಬಟ್ಲಿನಲ್ಲಿ ಒಂದು ಅರ್ಧ ಬಟ್ಲಾಗ್ ನೀರನ್ನ ತುಂಬಾ ತೆಳುವನು ಮಾಡಬಾರದು ತುಂಬಾ ಗಟ್ಟಿನೂ ಮಾಡಬಾರ್ದು ಆ ರೀತಿ ಇದನ್ನ ಏನು ಮಾಡ್ರಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊರಿ ಆಲ್ರೆಡಿ ಮೊಸರಿನಲ್ಲ ನೆಂದಿರ್ತದಲ್ಲ ತುಂಬಾ ನೀರನ್ನು ಇದು ನೋಡಿ ಗಟ್ಟಿ ಅನ್ಸಕದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ತಗೋತೀನಿ ಒಮ್ಮೆಲೆ ಹಾಕ್ಬೇಡ್ರಿ ಆದಷ್ಟು ಸ್ವಲ್ಪ ಸ್ವಲ್ಪ ಹಾಕಿರಿ ಒಂದು ಚಿಟ್ಕಿ ಸೋಡಾನ ಹಾಕ್ತಾಯಿದ್ದೀನಿ ಒನ್ ಫೋರ್ ಟೀ ಸ್ಪೂನ್ ಕಿತ್ತನು ಕಡಿಮೆ ಹಾಕಿದ್ದೀನಿ ನೋಡಿರಿ ಒಂಥರ ಹಸಿ ಹಸಿ ಹತ್ತಬಾರ್ದು ಚೆನ್ನಾಗಿ ಉಮ್ಗೊಯ್ದು ಅಂತ ಹೇಳಿ ಒಂದು ಸ್ವಲ್ಪನೇ ಸೋಡಾನ ಹಾಕಿದ್ದೀನಿ ಇಲ್ಲ ನೀವು ಏನೋ ನಡೀತಿದೆ ಅಂದರೆ ನೀವು ಏನೋ ಅನ್ನೋದ್ರೂ ಹಾಕೋಬೋದು ನಡೀತದೆ ನೋಡಿ ಈಗ ಆಲ್ರೆಡಿ ಪ್ಯಾನನ್ನು ಇಟ್ಟಿದ್ದು ಚಿಕ್ಕ ಚಿಕ್ಕ ಪ್ಯಾನ್ ಕೇಕ್ ಥರ ಹಾಕ್ತೀನಿ ಅಂದ್ರೆ ನೀವು ಫಡ್ ಅಥವಾ ಫಡ್ಡನ್ನು ಅನ್ನೋದ್ರೂ ಮಾಡ್ಕೋಬೋದು ನಡೀತದೆ ರೀ ನೋಡಿ ತುಂಬ ದಪ್ಪಾಗಿನೂ ಹಾಕಬೇಡ್ರಿ ತೆಳುವಾಗಿನೇ ಹಾಕಿರಿ ತುಂಬ ದಪ್ಪಿದ್ರೂ ಟೇಸ್ಟ್ ಚೆನ್ನಾಗಿ ಬರಲ್ರಿ ನೋಡಿ ಲೋ ಫ್ಲೇಮ್ದಲ್ಲಿ ಇಟ್ಟನೇ ಬೇಯಿಸ್ರಿ ಹೊರಗಡೆಯಿಂದ ಕ್ರಿಸ್ಪಿ ಒಡಗಡಿಂದ ಸಾಫ್ಟು ತುಂಬ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿ ನಾನು ಪ್ಯಾನ್ದಲ್ಲಿ ಹಾಕಿದ್ದೀನಿ ನೀವು ತೆವೆಯಲ್ಲಾದ್ರೂ ಹಾಕೋಬೋದು ನಡೀತದೆ ರೀ ಈಗ ಇದನ್ನು ಮುಚ್ಚಿ ಬೇಯಿಸಿಬಿಟ್ಟು ರೀ ಮುಚ್ಚಿ ಲೋ ಫ್ಲೇಮ್ದಲ್ಲಿ ಇಟ್ಟರೆ ಒಂದು ಎರಡು ನಿಮಿಷ ಇಷ್ಟೇ ಬೇಯ್ಬಿಟ್ಟು ನೋಡಿರಿ ಒಂದು ಸೈಡ್ ಬೇಯದ ನೋಡಿರಿ ನೋಡಿ ಎಷ್ಟು ಕೆಂಪಗಾಗಿ ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ಬಂದ ನೋಡ್ರಿ ಕಡಿಮೆ ಎಣ್ಣೆಯಲ್ಲಿ ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟ್ ರೀ ದಿನಾಲು ಉಪ್ಪಿಟ್ಟು ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೀತಿಯೂ ನೀವು ಇದನ್ನು ಖಂಡಿತನೂ ಟ್ರೈ ಮಾಡ್ಬೋದು ಆದರೆ ಇನ್ನು ಇನ್ನೊಂದು ಹದಿನೈದು ದಿನ ಬಿಟ್ಟು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗ್ತವೆ ಮಕ್ಳಿಗೆ ಈ ರೀತಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ನೋಡಿ ಅವಲಕ್ಕಿ ರವೆ ಮೆಂತ್ಯ ಸೊಪ್ಪು ಬಳಸಿಬಿಟ್ಟು ಮಾಡಿರುವಂಥ ಪ್ಯಾನ್ ಕೇಕ್ ರೀ ನೋಡಿ ಹೊರಗಡೆಯಿಂದ ಕ್ರಿಸ್ಪಿ ಒಳಗಡೆಯಿಂದ ಸಾಫ್ಟು ನೋಡಿ ಹೆಲ್ದಿನೂ ಐತಿ ಕಡಿಮೆ ಎಣ್ಣೆ ಬಳಸಿನೂ ಮಾಡಿ ಇದನ್ನು ನೀವು ಸಾಸ್ ಜೊತೆನೂ ಚ ಸರ್ವ್ ಮಾಡ್ಬೋದು ಅಥವಾ ಗ್ರೀನ್ ಸಾರಿ ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು ಅಥವಾ ಕಾಯಿ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ನೋಡಿ ಮುರಿದು ತೋರಿಸ್ತಾ ತೋರಿಸ್ತಾಯಿದ್ದೀನಿ ನೋಡಿ ಒಳಗಡೆಯಿಂದ ಎಷ್ಟು ಚೆನ್ನಾಗಿ ಬೇಯ್ಬೋದು ಆದಷ್ಟು ಏನಾಕಿದ್ರೆ ತೆಳುವಾಗಿ ಹಾಕಿರಿ ತುಂಬ ಆಗಿದೆ ಈ ರೀತಿ ಪ್ಯಾನ್ಗ ಬೇಡ ಅಂದ್ರೆ ನೀವು ಪಡ್ಡನಾದ್ರೂ ಹಾಕೋಬೋದು ರೀ ನಡೀತದೆ ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪ್ಯಾನ್ ಕೇಕ್ ರೆಡಿ ರೀ ಈ ಪ್ಯಾನ್ ಕೇಕ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ